ನಾವು ಮನವೊಲಿಸಿದ್ವಿ, ಬೆಂಗಳೂರಿಗೆ ಹೋಗಿದ್ದಾರೆ.
ನೀವೇ ನೀವು ಏನ್ ಏನ್ ಪ್ರಯತ್ನ ಮಾಡಿದ್ರಿ ಇದಕ್ಕೆ?
ಇಲ್ಲ, ನಮ್ಮ ಮೊದಲಿಂದ ಎಷ್ಟೊಂದು ಕಾಂಗ್ರೆಸ್ ಕಾರ್ಯಕರ್ತರು ಅವ್ರಿಗೆ ನಾವು ಹೇಳಿದ್ವಿ, ಇಲ್ಲ ಇದೇ ಪಕ್ಷದಲ್ಲಿ ಎಲ್ಲೇ ಪ್ರಚಾರ ಮಾಡೋಣ, ನಮ್ಮ ಹೈಕಮಾಂಡ್ ಏನೋ ನಿಮ್ಮ ಸಮಸ್ಯೆ ಬಗೆಹರಿಸ್ತಾರೆ. ಈಗಾಗಲೇ ಸಚಿವ ಸಚಿವ ಸತೀಶ್ ಜಾರಕಿಹೊಳಿ ಮಾಡಿದಾರೆ ಹೈಕಮಾಂಡ್, ಯಾಕೆ ನಮ್ಮ ರಮೇಶ್ ಜಾರಕಿಹೊಳಿ ಇವ್ರನ್ನೇ ಮಾಡಿದಾರೆ. ಅದಕ್ಕೆ ಮುಂದಿನ ದಿನ ಸರಿ ಮಾಡ್ತಾರೋ ಎಲ್ಲ ಸೇರಿ ನಾವು ಕಾಂಗ್ರೆಸ್ ಪಕ್ಷ ಮಾಡೋ ಸಾಧನ ಗೆಲ್ಸೋಣ, ಅಲ್ಲಿ ಚಿಕ್ಕೋಡಿ ಪಾಲನೆ ಪ್ರಕಾಶ್ ಗೆಲ್ಸೋಣ ಅಂತ ಹೇಳಿದೀವಿ. ಮುಂದಿನ ಸರಿ ಆಗ್ಬೋದು, ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾರೆ ಅವ್ರ, ಮುಂದೆ ಅದು ಸರಿ ಆಗ್ಬೋದು.
ಅವ್ರ ಸಚಿವರ ಬಗ್ಗೆನೇ ಬೇಜಾರಿದ್ದಾರೆ,
ಸರ್ ಈಗ ಸರ್
ಸಚಿವ ಸ್ಥಾನ ಬಗ್ಗೆ ಏನಿಲ್ಲ, ಬಟ್ ಅವರು ಸಚಿವರ ಬಗ್ಗೆ ಏನು ಬೇಜಾರಿಲ್ಲ.
ಸಚಿವರ ಬಗ್ಗೆನೆ.
ಅವರು ಸ್ವಲ್ಪ ಅವಾಗ ಗೊಂದಲ ಆಯಿತು, ಸ್ವಲ್ಪ ಅವ್ರ ಸಚಿವರು ತೆಗೆದ ಮೇಲೆ ಸ್ವಲ್ಪ ಅವಾಗ ನಮ್ಮ ಕೆ ಪಿ ಸಿ ಅವರು ಕರೆಸೋ ಮಾತಾಡ್ಸಿ ಅವ್ರು ಸರಿ ಮಾಡಿದ್ರೆ ಅಲ್ಲೇ ಸರಿ ಸಣ್ಣ ವಿಷಯ ಇತ್ತು, ದೊಡ್ಡ ಆಯಿತು. ಯಾಕೆ ಈಗಾಗಲೇ ತಾವು ಹೇಳಿಲ್ಲ ನಮ್ಮ ಬಳ್ಳಾರಿಗೆ ಬಿ ಜೆ ಪಿ ಅಭ್ಯರ್ಥಿ ಅಂತೇಳಿ, ನಾವು ಎಂದೂ ಬಿ ಜೆ ಪಿ ಕನಸು ಕಾಣಿಲ್ಲ. ಈ ಥರ ಹಿಂಗೆ ಹೂವಾಪ್ ಹೋದಾಗ ಅದು ಬಂದುಬಿಡ್ತಾರೆ, ಅದು ಬೈ ಮಿಸ್ಟೇಕ್ ಅದು ಆಗಿ ಸ್ವಲ್ಪ ದೊಡ್ಡ ವಿಷಯ ಆಯಿತು. ಅದನ್ನು ಸರಿ ಮಾಡ್ತೀವಿ ನಾವು. ಅವರು ಇವತ್ತು ಬರ್ಬೇಕಾಯ್ತು, ಅವ್ರು ಬೆಂಗಳೂರಲ್ಲಿದ್ದಾರೆ, ಮುಂದಿನ ದಿನ ಮೇಲೆ ಕರ್ಕೊಂಡ್ಬರ್ತೀವಿ, ಅವ್ರನ್ನು ಮನವೊಲಿಸ್ತೀವಿ.
ಅವ್ರ ಕಾಂಗ್ರೆಸ್ ವೇದಿಕೆನಲ್ಲಿ ಪ್ರಚಾರ ಮಾಡ್ತಾರೆ.
ಯಾಕಂದ್ರೆ ನಾವು ಗೋಕಾಕದ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಕೆಲಸ ಅದ ಮನವೊಲಿಸೋದನ್ನೇ, ಯಾಕೆ ಅದು ಮಾಡಿ ಅವ್ರನ್ನೂ ತೊಗೊಂಡು ಬರ್ತೀವಿ.
ಸರ್ ಈಗ ಸರ್ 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 ಈಗ ಸತೀಶ್ ಜಾರಕಿಹೊಳಿ ಹೇಳಿದ್ರು ನಿಮ್ಮ ನೇತೃತ್ವದಲ್ಲಿ ಗೋಕಾಕ
ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ನಮ್ಮ ಮೂರು ಜನ ನೇತೃತ್ವದಾಗ ಎಲೆಕ್ಷನ್ ಆಗೋದ್ರದು. ಯಾಕಂದ್ರೆ ನಾನು ಇಷ್ಟೊಂದು ಕಾಂಗ್ರೆಸ್ ಕಾರ್ಯಕರ್ತ, ನೀವು ಹೇಳಿ ಎಮ್ ಕೆ ಮೀಡಿಯಾ ಅಂತ ಹೇಳಿ, ಯಾಕಂದ್ರೆ ಎಮ್ ಕೆ ಮೀಡಿಯಾ ಕಾಂಗ್ರೆಸ್ ಅಂದ್ರೆ ಟ್ರೈ ಮಾಡತ್ತಿದ್ವು, ಅದು ಬಿ ಜೆ ಪಿ ಅಂತ ಹೇಳ್ತಾ ಇದ್ರು.
ಹ್ಮ್ ಪಕ್ಷೇತರ ನಿಲ್ಲಕ್ ನೋಡಿದ್ರಿ ಸರ್, ಈ ನಿಲ್ತೀನಿ ಅಂತ ಹೇಳಿ ಸವಾಲನ್ನು ಹಾಕಿದ್ರಿ.
ಹಾಂ, ಯಾಕಂದ್ರೆ ನಾವು ಅದು ಮಾಡಿದ್ದೀವಿ, ಅದು ನಾವು ಮೊದಲಿಂದ ಕಾಂಗ್ರೆಸ್ನಿಂದ ನಾವು ಗುರುತಿಸ್ಕೊಂಡ್ಬಂದ್ವಿ. ಕಾಂಗ್ರೆಸ್ ಪಕ್ಷ ಬಿಟ್ಟು ನಮಗೆ ಹೋಗೋಕ್ಕಾಗಲ್ಲ, ಕಾಂಗ್ರೆಸ್ ಪಕ್ಷದಾಗೆ ಇರೋರು ನಾವು. ಯಾವ ಸ್ಥಾ
ಅಂದ್ರ ಪ್ರಭಾಕರ್ ಕೋರೆ ಅವ್ರು ಏನ್ ಹೇಳ್ತಾರಂದ್ರೆ ಕೆಲವು ಕಾರ್ಯಕರ್ತರು ಅವ್ರ ಹೋಗಿ ಅಪ್ರೋಚ್ ಆಗ್ತಾ ಇದಾರೆ ಅನ್ನುವಂಥದ್ದು. ರಮೇಶ್ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್
ಇಲ್ಲ ಇಲ್ಲ ಅವ್ರು ಹೂವಾಪ ಹೇಳ್ತಾರೆ. ಯಾಕಂದ್ರೆ ಈಗೆಲ್ಲ ನೋಡಿ ಕಾಂಗ್ರೆಸ್ ಕಾರ್ಯಕರ್ತ ಸೇರಿದ್ದೀವ್ರು ಹೂವಾಪ.
ಕೆಪಿಸಿಸಿ ಅಧ್ಯಕ್ಷರು ಹೇಳ್ತಾರೆ ರಮೇಶ್ ಜಾರಕಿಹೊಳಿ ನಮ್ಮ ಸಂಪರ್ಕದಲ್ಲಿ ಇಲ್ಲ ಅಂತ ಹೇಳಿ.
ಹಾಂ
ಕೆಪಿಸಿಸಿ ಅಧ್ಯಕ್ಷ ಹೇಳ್ತಾರೆ ದಿನೇಶ್ ಗುಂಡೂರಾವ್, ರಮೇಶ್ ಜಾರಕಿಹೊಳಿ ನಮ್ಮ ಸಂಪರ್ಕದಲ್ಲೇ ಇಲ್ಲ ಅಂತ.
ಅಧ್ಯಕ್ಷರು ಹೇಳ್ತಾರೆ ಅವ್ರ
ಹೌದೌದು, ಅವ್ರ ಮೊಬೈಲ್ ಏನು ಅವ್ರ ಮೊಬೈಲ್ ತೊಗೊಂತಾ ಇಲ್ಲ ಅಂತ ಅದೊಂದು ಸಲ ಹೇಳಿದ್ರು ಅವ್ರು ದಿನೇಶ್ ಗುಂಡೂರಾವ್. ನಾನು ಮಾತಾಡಿದೆ, ಮಾತಿಗೆ ಮಾತಾಡಿ ನಾವು ಸತೀಶ್ ಜಾರಕಿಹೊಳಿ ಸಾಧನವರು ದಿನೇಶ್ ಗುಂಡೂರಾವ್ ಸಿದ್ದರಾಮಯ್ಯ ಸಾಹೇಬ್ರಿಗೂ ಎಲ್ಲರಿಗೂ ಹೇಳಿ ಸ್ವಲ್ಪ ಅವ್ರ ಮನವೊಲಿಸಿ ಒಟ್ಟು ನಾವು ಕಾಂಗ್ರೆಸ್ ಪಕ್ಷ ಪ್ರಚಾರ ಮಾಡ್ಸಕ್ಕೆ.
ಬಿಜೆಪಿ ಅವರು ಬಹಳ ಆಸೆಗಣ್ಣಿನ ನೋಡ್ತಾರೆ, ರಮೇಶ್ ಜಾರಕಿಹೊಳಿ ನಮ್ಮ ಪರವಾಗಿ ಬರ್ತಾರೆ ಅಂತ ಹೇಳಿ.
ಬರ್ತಾರೆ ಅಂತ ಹೇಳಿ ಎಲೆಕ್ಷನ್.
ಸಾಹೇಬ್ರ, I P L twenty twenty ಇನ್ನೂ ಆರು ಬಾಲ್ ಅದ, ಹದಿನೆಂಟು ರನ್ ಬೇಕು.
ಹಾ, ಏನು ಟ್ವೆಂಟಿನೇ ಇಲ್ಲ ಸರ್, ಕಡಿಮೆ ಇದೆ, ಕಡಿಮೆ ಇದೆ.
ಆರು ಬಾಲ್ ಹದಿನೆಂಟು ರನ್ ಇದೆ, ವಿಕೆಟ್ಸ್ ಇನ್ನೇನು ಫೈವ್ ಇದಾವೆ, ಆರು ಮಾಡ್ತೀವಿ ಸರ್.
ನೆಕ್ಸ್ಟ್
ಅವ್ರ ಬಗ್ಗೆ ನಾವು ಸುರೇಶ್ ಸುರೇಶ್ ಅಂಗಡಿ ಬಗ್ಗೆ ನಾವು ಏನು ಹೇಳೋದಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ನಾವು ಫೋನ್ ಮ್ಯಾಗ ಮಾತಾಡಿದ್ರು ಅವಾಗ ಅವ್ರಿಗೂ ಹೇಳಿದ್ರು ನಾವು ಮನವೊಲಿಸಿ ಅಂತ ಹೇಳ್ರಿ, ಅದು ಮಾತಾಡ್ತೀವಿ ನಾವು.
ಅಲ್ಲ, ದಿನೇಶ್ ಗುಂಡೂರಾವ್ ನೀವು ಭೇಟಿಯಾಗಿದ್ರ?
ಯಾಕಂದ್ರೆ ನಮ್ಮ ನಮ್ಮ ಸ ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ ಇದೆ, ಅದಕ್ಕೆ ಎಲ್ಲ ಸ್ವಲ್ಪ ಅವ್ರಿಗೂ ಯಾಕಂದ್ರೆ ಚುನಾವಣೆಯಲ್ಲಿ ಬಿಜಿ ಇದ್ದಾರೆ, ಆ ಕಡೆ ಈ ಕಡೆ ಮಾಡಿ ಸರಿ ಮಾಡ್ತೀವಿ, ಸರಿ ಮಾಡಿ ಒಟ್ಟು ಮಾಡ್ತೀವಿ. ಒಟ್ಟು ಕಾಂಗ್ರೆಸ್ ನಾವು ಅಭ್ಯರ್ಥಿ ಸಾಧನವ್ರನ್ನ ಗೆಲ್ಲಿಸ್ಲಿಕ್ಕೆ ನಮ್ಮ ಜಾರಕಿಹೊಳಿ ಕುಟುಂಬದ ಪ್ರಯತ್ನ ಮಾಡ್ತೀವಿ. ರಮೇಶ ಏನು ಸ್ಥಾನ ಇದೇ ಸ್ಥಾನಮಾನ ನಮ್ಮದೇ.
ಮುಂದೆ ಏನು ಸ್ಥಾನಮಾನದ ಭರವಸೆ?
ಏ ಏ ಒಳ್ಳೆ ಭರವಸೆ ಕೊಟ್ಟಿದ್ದಾರೆ ಸರ್. ನಮ್ಮ ನಮ್ಮ ನಮಗೆ ನಮಗೆ ನಮಗಿರೋ ಬಗ್ಗೆ ಇನ್ನೂ ಒಳ್ಳೆ ಸ್ಥಾನದ
ಈಗ ಸ್ಥಾನ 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 ಏ
ಸರ್ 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 ಈ
ಭರವಸೆ ಕೊಟ್ಟಿದ್ದಾರೆ.
ನಮ್ಮ ರಮೇಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಇದ್ರೆ ನಮಗೆ ಸ್ಥಾನಮಾನ ಅದೇ ನಮ್ಮದು.
ಸರ್ ಸರ್ ಈ
ನಾವೇ ಎಮ್ ಎಲ್ ಎ ಇದ್ದಂಗೆ, ಅವ್ರ ಎಮ್ ಎಲ್ ಎ ಇದ್ರೆ ನಾವೇ ಎಮ್ ಎಲ್ ಎ ಇದ್ದಂಗೆ.
ಬಾಲಚಂದ್ರ ಅವರಿದ್ರು.
ಹಾಂ, ಬಾಲಚಂದ್ರ ಅವ್ರ ಕಡೆ ಬಿ ಜೆ ಪಿ ಅವರು
ಸರ್ ಸರ್ ಹೋಗ್ಲಿ, ನಿಮ್ ಫೋನ್ ಇಶ್ಯೂ ಮಾಡ್ತಾ ಇದ್ದಾರೆ ಸರ್ ರಮೇಶ್ ಜಾರಕಿಹೊಳಿ ಅವರು ನಿಮ್ ಫೋನ್ ಮಾತಾಡ್ತಾ ಇದಾರೆ.
ಯಾರು ಈಗ ಮಾಡ್ತಾರೆ, ಫೋನ್ ಮಾಡ್ರೆ
ಹಾ, ಮಾತಾಡಿ
ಹ್ಮ್
ಒಂದೇ ಒಂದೇ ನಿಮಿಷದಾಗ ಮಾಡ್ತಾರೆ ವಿಷಯ.
ಇದ್ರ ಬಗ್ಗೆ
ಲಖನ್ ಜಾರಕಿಹೊಳಿ ಬಗ್ಗೆ ಮಾತ್ರ ಪ್ರೀತಿ ಇದೆ ರಮೇಶ್ ಅವ್ರಿಗೆ, ಬೇರೆದವ್ರ ಮೇಲೆ ಪ್ರೀತಿ
ಹಾಂ,
ಬಟ್
ಇಲ್ಲ.
ಏ ಪ್ರೀತಿ ಇದೆ, ಎಲ್ಲರೂ ಪ್ರೀತಿ ಇದೆ. ಫೋನ್ ರಿಸೀವ್ ಮಾಡ್ತಾರೆ, ಸ್ಪೀಕರ್ ಇಡ್ಲೇನ್ರಿ ಈಗ?
ಮಾತಾಡ್ಬಿಡ್ರಿ ಸರ್ ಸರ್
ಏ ಬೇಡ ಒಬ್ರಿ ಮತ್ತೆ ನಾವು ಮಾತಾಡ್ತೀನಿ ತೋರ್ಸಲ್ರಿ.
ಅಂದ್ರೆ ಅಧ್ಯಕ್ಷರ ಸಂಪರ್ಕ ಸಿಗ್ತಾ ಇಲ್ಲ, ಸತೀಶ್ ಜಾರಕಿಹೊಳಿ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಇಲ್ಲಿ ಇಲ್ಲಿ ಮಾಡೋಣ, ಸ್ವಲ್ಪ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವ್ರಿಗೂ ಇವ್ರಿಗೂ ಸಂಪರ್ಕ ಕಡಿತ ಆಗೈತದ, ನಾವು ಸರಿ ಮಾಡ್ತೀವಿ ಸರ್.
ಅದಕ್ಕೆ
ಈ ಸತೀಶ್ ಜಾರಕಿಹೊಳಿ ನೇತೃತ್ವದಾಗ ಬಟ್ ಇವತ್ತು ಪ್ರಚಾರ ಚಾಲೂ ಆಗೈತಿ. ನಾವು ರಮೇಶ್ ಅವರು ತಗೊಂಡು ಪ್ರಚಾರ ಮಾಡ್ಬೇಕಾಗೈತಿ. ಅವರು ನಮ್ಮ ಪಕ್ಷಕ್ಕೆ, ಯಾಕಂದ್ರೆ ಅವರು ಒಂದು ಶಕ್ತಿ. ಯಾಕಂದ್ರೆ ನಮ್ಮ ಅತ್ತನಿ ಕಾಗವಾಡು ನಮ್ಮ Belgaum ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸಂಘಟನೆ ಆಗ್ಬೇಕು, ರಮೇಶ್ ಜಾರಕಿಹೊಳಿ ಕೊಡುಗೆ ಭಾಳ ಇದೆ.
ಬರ್ತಾರೆ
ಅದ್ರ ಜೊತೆ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಎಲ್ಲರೂ ಸೇರಿ ಬಟ್ ಪ್ರಯತ್ನ ಮಾಡ್ತೀವಿ.
ಸರ್, ಯಾವಾಗಿಂದ ಬರ್ತಾರೆ ಸರ್?
ಇನ್ನೂ ಯಾವಾಗ ಡೇಟ್ ಹೇಳಿಲ್ರಿ ಅವರು, ಬಟ್ ನಾವು ಅವ್ರ ಮನಸ್ಸು ಒಲಿಸ್ತೀವಿ.
ಸರ್ ಅವರು Belagavi ಲೋಕಸಭಾ ಕ್ಷೇತ್ರ ಗೊತ್ತಿಲ್ಲ, ಬಟ್ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಜೊಲ್ಲೆ ಅವ್ರನ್ನ ತಗೊಂಡೇ ಬರ್ತೀನಿ ಅಂತ ಓಡಾಡ್ತಿದ್ದಾರೆ.
ಹೌದ್ರಿ,
ಹಾ, ಯಾಕಂದ್ರೆ ಜೊಲ್ಲೆ ಅವ್ರನ್ನ ಎರಡ್ ಸಾರಿ ಮೀಟಿಂಗ್ ಮಾಡಿದ್ದಾರೆ, ಅವ್ರ ಫಾರ್ಮ್ ಹೌಸ್ಗೆ ಹೋಗಿದ್ರು.
ಅದು ನಿಮಗೆ ಗೊತ್ತು ಸರ್, ನಮಗೆ ಗೊತ್ತು, ನಮಗೆ ಗೊತ್ತು.
ಹೌದು
ಒಟ್ಟು ನಮ್ಮದವ್ರ ಸಾಧನ, ನಮ್ಮ ಅಭ್ಯರ್ಥಿಯವರು ಅವ್ರಿಗೆ ಗೆಲ್ಸೋದು ಅಂದ್ರೆ ನಮ್ಮದು ಕೆಲಸ ಇದೆ, ನಾವು ಅವ್ರನ್ನ ಗೆಲ್ಲಿಸ್ತೀವಿ.
ಸರ್.
Okay sir.
ಹಾಂ ಸರ್.